ಜಂಗಮ ಪಾದಗಳಲ್ಲಿ ಶರಣಾರ್ಥಿಗಳನ್ನು ಹೇಳುತ್ತಾ, ಹಿರಿಯರಾದ ಶೇಖರ್ ಗೌಡ್ರಲ್ಲಿ, ಪ್ರಾಂಶುಪಾಲರಲ್ಲಿ, ಎಲ್ಲ ಗುರುವೃಂದದಲ್ಲಿ, ಎಲ್ಲ ವಿದ್ಯಾರ್ಥಿಗಳಲ್ಲಿ, ಎಲ್ಲರಲ್ಲಿಯೂ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು,
ಶರಣು ಶರಣಾರ್ಥಿ, ಶರಣು
ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ ಅಂದಾಗ ಶರಣು ಶರಣಾರ್ಥಿ ಅನ್ನುವಂಥ ಒಂದು ಪದ್ಧತಿಯನ್ನು ಹಾಕೋದು. ಶರಣು ಶರಣಾರ್ಥಿಯಿಂದನೇ ಹನ್ನೆರಡನೇ ಶತಮಾನದಲ್ಲಿ ಕ್ರಾಂತಿಯಾಗಿತ್ತು. ಈ ಶಬ್ದ ಬಂದಿದ್ದು ಶರಣು ಶರಣಾರ್ಥಿ. ಮೊದಲೆಲ್ಲ ಹೆಂಗಿತ್ತು ಹನ್ನೆರಡನೇ ಶತಮಾನ ಬರೋಕ್ಕಿಂತ ಮುಂಚೆ ಅಂತಂದ್ರೆ, ಗುರುಗಳು ನೀವು ಯಾರು ನಮ್ ಹಿಂಗೆ ನಮಸ್ಕಾರ ಮಾಡದೆ ಹ್ಮ್ ಹ್ಮ್ ಹಿಂಗೆ ಮಾಡ್ತಿದ್ರು. ಅಂದ್ರೆ ಗುರುಗಳಾದವರು ಹಿಂಗೆ ಆಶೀರ್ವಾದ ಮಾಡೋದು. ಅದು ಹೆಂಗ ಈ ಕೆಲವೊಬ್ರು ಅನುಕೂಲ ಇದ್ದವ್ರು ಅಷ್ಟೇ ಹಿಂಗೆ ಆಶೀರ್ವಾದ ಮಾಡೋದು. ಮತ್ತು ಬಡವರು ಬಂದು ನಮಸ್ಕಾರ ಮಾಡಿದ್ರೆ ಹ್ಮ್ ಅಲ್ಲೇ ಅದಕ್ಕಿಂತ ಬಡವರು ಇದ್ರಂದ್ರೆ ನೋಡೋದೇ ಇಲ್ಲ ಹೊಳ್ಳಿ ಅಂತ ಒಂದು ಪರಿಸ್ಥಿತಿ ಇತ್ತು. ಹಿಂಗಿದ್ದವ್ರು ಯಾರಪ್ಪ ಅಂದ್ರೆ ಸೊಲಾಪುರದ ಸಿದ್ದರಾಮೇಶ್ವರರು ಮೊದಲು ಹಿಂಗ ಇದ್ರು. ಅವ್ರು ಅಷ್ಟಮಾ ಸಿದ್ಧಿಗಳನ್ನೆಲ್ಲ ಗಳಿಸಿದ್ರು. ಯಾರ ಅವರು ಪಾಲ್ಕಿ ಒಳಗೆ ಕುತ್ಕೊಂಡು ಹೋಗೋರು, ಮಂದಿ ಹೊತ್ಕೊಂಡು ಹೋಗೋರು, ಮಂದಿ ನಮಸ್ಕಾರ ನಮಸ್ಕಾರ ಹ್ಮ್ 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 ಅನ್ನೋರು. ಸ್ವಲ್ಪ ಸಾವುಕಾರ ಬಂದ್ರೆ ಹಾ ಅಂತ ಆಶೀರ್ವಾದ ಮಾಡ್ತಿದ್ರು. ಆಮೇಲೆ ಅವ್ರು ಬಂದು ಬ ಹನ್ನೆರಡನೇ ಶತಮಾನದೊಳಗೆ ಬಸವಣ್ಣನವ್ರ ಹತ್ರ ಬಂದು ಕಲ್ಯಾಣಕ್ಕೆ ಬಂದು ದೀಕ್ಷೆಯನ್ನು ತಗೊಂಡ್ರು, ಇಷ್ಟಲಿಂಗ ದೀಕ್ಷೆಯನ್ನು ತಗೊಂಡ್ರು. ಅವಾಗ ಗೊತ್ತಾಯ್ತದು. ಗೊತ್ತಾಗಣೆ ಯಾರ್ಯಾಗ ಸಿದ್ದರಾಮೇಶ್ವರಪ್ಪರೇ ಈ ಪಾಲ್ಕಿ ಒಳಗದ ಕುಂದ್ರದು ಬಿಟ್ಟೇ ಬಿಟ್ರು. ಅವ್ರು ಪಾಲ್ಕಿ ಒಳಗೆ ಕೂತು ಬಿಟ್ಟು ಹಿಂಗೆ ನಡ್ಕೋತ ಹೋಗೋರು. ಆ ಶಿಷ್ಯರ ಒಳಗೆ ಎಲ್ಲ ಇರ್ತಿತ್ತು. ನಡ್ಕೋತ ಹೋಗೋದೇ ಮಂದಿನ ನಮಸ್ಕಾರಪ್ಪ ಶರಣಾರ್ಥಿ ಶರಣಾರ್ಥಿ. ಅವ್ರು ಹೇಗೆ ಶರಣಾರ್ಥಿ ಅನ್ನೋದಕ್ಕೆ ಅವ್ರು ಬರೀ ಶರಣಾರ್ಥಿ ಅಂದ್ರೆ ಸಾಕು, ಶರಣ ಶರಣಾರ್ಥಿ ಶರಣ ಶರಣಾರ್ಥಿ ಅನ್ನಕತ್ರು. ಎಲ್ಲ ಗಾಬರಿ ಆಯ್ತು. ನೀವು ಅಷ್ಟಮಾ ಸಿದ್ಧಿಗಳನ್ನ ಪಡೆದಿರಿ. ಅಷ್ಟಮಾ ಸಿದ್ಧಿಗಳಂದ್ರೆ ಎಂಟು ಸಿದ್ಧಿಗಳು. ಗಾಳಿ ಒಳಗೆ ಹಾರಿ ಹೋಗ್ಬೋದು, ಅಣುವಿನಕ್ಕಿಂತ ಸಣ್ಣದಾಗ್ಬೋದು, ಬೆಟ್ಟಕ್ಕಿಂತ ದೊಡ್ಡವರಾಗ್ಬೋದು, ಬೆಂಕಿ ಒಳಗೆ ಹೋಗ್ಬೋದು, ನೀರ ಏನ್ ಅವ್ರು ಅನ್ಕೋತಾರ ಅದನ್ನೆಲ್ಲ ಮಾಡೋದು ಅಂತ ಶಕ್ತಿ ಎಲ್ಲ ಪಡೆದಿರಿ. ಹಿಂಗೆ ಯಾಕೆ ಮಾಡಾಕತ್ತೀರಿ, ಹಿಂಗೆ ಯಾಕೆ ಅಲ್ಲಕತ್ತೀರಿ ಅಂತಂದ್ರೆ, ಇಲ್ಲ ಇವರೆಲ್ಲರ ಕಣ್ಣಿಗೆ ಕಾಣೋರು ಯಾರಪ್ಪ ಅಂತಂದ್ರ ದೇವರ ಸ್ವರೂಪರದಾರ. ನನ್ನ ಕಣ್ಣಿಗೆ ಯಾರು ಕಾಣಕತ್ತಾರ? ದೇವರ ಸ್ವರೂಪರದಾರ. ಅವ್ರು ಒಂದು ವಚನದಾಗ ಹೇಳ್ಬಿಟ್ರ, ಆರು ಕಂಡು ಕೈ ಎತ್ತಿ ಮುಗಿದರು ನಾ ಕೈ ಮುಗಿವೇನಾಗಿ, ಯಾಕೆಂದರೆ ಅವರ ನಿಟಿಲ ತಟದ ಭೂಮಧ್ಯದಲ್ಲಿ ಕಪಿಲ ಸಿದ್ಧ ಮಲ್ಲಿಕಾರ್ಜುನನು ಇಪ್ಪನಾಗಿ, ಅವರು ಅರಿಯರು ನಾ ಬಲ್ಯನಾಗಿ ಕೈ ಮುಗಿವೇನು. ಅಂದ್ರ ಸೊಲಾಪುರ ಸಿದ್ದರಾಮೇಶ್ವರ ನಾವ್ ಹೇಳ್ದಂಗ ನಾವೆಲ್ಲಾರ ಕಣ್ಣಿಗೆ ಕಾಣಕತ್ತವ್ರ ಪ್ರತಿಯೊಬ್ರು ಇಲ್ಲಿ ಎಲ್ಲಾರು ಯಾರು ಕಾಣಾಕ್ತಾರ ನಮ್ಗ? ಪರಮಾತ್ಮನೇ ಕಾಣಕತ್ತಾನ. ಪರಮಾತ್ಮನ ಮಗ್ಗಲ್ದಾಗೆ ಕೂತೇವು. ಪಾಠ ಕಲ್ಸಕತ್ತಾರ ಪರಮಾತ್ಮ. ಇವ್ರು ಪಾಠ ಯಾರಿಗೆ ಕಲ್ಸಕ್ತಾರ? ಪರಮಾತ್ಮಗೆ, ರಾನಡೆ ಮಹಾರಾಜರಿಗೆ ಪಾಠ ಕಲ್ಸಕ್ತಾರ. ಪಾಠ ಕಲಿಯಾಕತ್ತಾರ ಯಾರು? ರಾನಡೆ ಮಹಾರಾ ಮಹಾರಾಜರೇ ಪಾಠ ಕಲಿಯಾಕತ್ತಾರ. ಕಲ್ಸಕತ್ತವ್ರು ರಾನಡೆ ಮಹಾರಾಜ. ಅಂದ್ರೆ ದೇವರೇ ಅದನ್ನ. ಈ ಜಗತ್ತಿನಲ್ಲಿ ದೇವರನ್ನ ಬಿಟ್ಟ ಇನ್ನೊಬ್ರು ಯಾರೂ ಇಲ್ಲ. ಅದಕ್ಕ ಅದು ನಮ್ಮ ಭಾರತೀಯ ಪರಂಪರೆ ಐತಿ. ನಮಸ್ಕಾರ ಅಂದಾಗ ನಮಸ್ಕಾರ ಅನ್ನೋದು ಶರಣರು. ಅದಕ್ಕ ಯಾರೇ ಶರಣು ಶರಣಾರ್ಥಿ ಹೇಳಿದಾಗ ಶರಣು ಶರಣಾರ್ಥಿಗಳನ್ನು ಹೇಳಬೇಕು. ಶರಣು ಶರಣಾರ್ಥಿ,
ಶರಣು ಶರಣಾರ್ಥಿ,
ಶರಣು ಶರಣಾರ್ಥಿ.
ಶರಣು.
ಬಹಳ ಸಂತೋಷ. ಯಾಕೆ ಭಾರತದ ಭವಿಷ್ಯನೇ ಇಲ್ಲಿ ನಮ್ಮ ಮುಂದೆ ಕಣ್ಣಿಗೆ ಕಾಣಕತೈತಿ. ಭಾರತದ ಮುಂದಿನ ಎಲ್ಲ ಯಾರ ರಾಜಕಾರಣಿಗಳಾಗ್ಬೋದು, ಒಕ್ಕಲ್ತನ ಮಾಡ್ಬೋದು, ಶಿಕ್ಷಕರಾಗ್ಬೋದು, ಏನೇ ಆಗ್ಬೋದು, ಆದ್ರೆ ಭವಿಷ್ಯವೆಲ್ಲ ಇರುವುದೆಲ್ಲ ಯಾರ ಕಡೆ ಐತಪ್ಪ ಅಂತಂದ್ರೆ ತಮ್ಮೆಲ್ಲರ ಕಡೆ ಐತಿ. ತಾವೆಲ್ಲರೂ ಆ ಭಾರತದ ಭವಿಷ್ಯವನ್ನು ನಿರ್ಮಾಣ ಮಾಡ್ಬೇಕಾದ್ರೆ ತಾವೆಲ್ಲ ಅಧ್ಯಯನ ಮಾಡಬೇಕು, ಅಭ್ಯಾಸ ಮಾಡಬೇಕು. ತಾವೆಲ್ಲ ಭಾಗ್ಯಶಾಲಿಗಳಿದ್ದೀರಿ. ಯಾಕಂದ್ರೆ ರಾನಡೆ ಅಪ್ಪವ್ರು ಓದಿದಂತಹ ಶಾಲೆ ಒಳಗೆ ಕೂತ್ಕೊಂಡು ಓದ ಓದಾಕತ್ತೀರಿ. ಇಲ್ಲಿ ಅವ್ರು ತಿರುಗಾಡಿದಂಥ ಶಾಲೆ ಒಳಗೆ ನೀವು ಓದಾಕತ್ತೀರಿ ಅಂದ್ರೆ ತಾವೆಲ್ಲ ಭಾಗ್ಯಶಾಲಿಗಳಿರಿ. ಅಂತ ರಾನಡೆ ಮಹಾರಾಜರಂತ ದೊಡ್ಡ ವ್ಯಕ್ತಿಗಳು ಎಲ್ಲರೂ ಯಾರಾಗಬೇಕು? ನಾವೆಲ್ಲರೂ ಆಗ್ಬೇಕು. ನಾವೆಲ್ಲರೂ ಆಗ್ಬೇಕು. ಯಾಕಂದ್ರೆ ಏನ್ ಮಾಡ್ಬೇಕು? ಅಭ್ಯಾಸ ಮಾಡ್ಬೇಕು. ಆಗಲೇ ಸೊಲಾಪುರ ಸಿದ್ದರಾಮೇಶ್ವರಪ್ಪವರ ವಿಚಾರಗಳನ್ನು ಹೇಳಿದಲ್ಲ, ಅವರೇ ಒಂದು ವಿಚಾರವನ್ನು ನಮ್ಗೆ ಹೇಳ್ತಾರೆ. ವಚಿಸಿ ಅನುಭವಿಯಾಗೋ ವ್ಯಾಗದವ ಪಿಶಾಚಿಯಯ್ಯ, ವಚಿಸಿ ಅನುಭವಿಯಾದವ ಪಂಡಿತನಯ್ಯ. ವಿದ್ಯೆ ಎಂಬುದು ಅಭ್ಯಾಸಿಕನ ಕೈವಶ, ಅವಿದ್ಯೆ ಎಂಬುದು ಸರ್ವರಲ್ಲಿ ವಿಷ. ಈ ವಿದ್ಯೆ ಅವಿದ್ಯೆಯನ್ನರಿತು ಜಗದ್ವೇದ್ಯನಾಗಬಲ್ಲನೆ ಆತನೇ ಮಹಾಪಂಡಿತ ನೋಡ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಅಂದ್ರೆ ಈ ವಚನದೊಳಗೆ ಏನ್ ಹಾಕ್ತಾರ, ನಾವು ಕೊಟ್ಟ ಮಾತಿನಂತೆ ನಡೆಯಬೇಕು. ಅಪ್ಪವರಗಳೇ ನಮ್ಮ ಸರ್ ಹೇಳಿದ್ರು, ಏನು ಮಾತು ಕೊಟ್ಟೆವು ನಾವು ನಮ್ಮ ಜೀವನದಲ್ಲೇ ದುಶ್ಚಟವನ್ನು ಮಾಡುವುದಿಲ್ಲ. ಆಗಸ್ಟ್ ಒಂದು ಅನ್ನೋದು ಡಾಕ್ಟರ್ ಮಹಾಂತ ಶಿವಯೋಗಿಗಳ ಮಹಾಂತ ಜೋಳಿಗೆ ಹರಿಕಾರರಾದಂಥ ಡಾಕ್ಟರ್ ಮಹಾಂತ ಶಿವಯೋಗಿಗಳ ಜನ್ಮದಿನ ಆಗಸ್ಟ್ ಒಂದು. ಅದನ್ನು ನಮ್ಮ ರಾಜ್ಯ ಸರ್ಕಾರದಿಂದ ಘನ ಸರ್ಕಾರ ಏನ ಘೋಷಣೆ ಮಾಡೈತಿ, ವ್ಯಸನ ಮುಕ್ತ ದಿನಾಚರಣೆ ಅಂತ ಘೋಷಣೆ ಮಾಡೈತಿ. ಆ ವ್ಯಸನ ಮುಕ್ತ ದಿನಾಚರಣೆ ನಮ್ಮ ಗವಿಮಠ ಅಪ್ಪವರು ತಮಗೆಲ್ಲ ಪ್ರತಿಜ್ಞೆಯನ್ನು ಘೋಷ, ನಾನು ನನ್ನ ಜೀವನದಲ್ಲಿ ದುಶ್ಚಟಗಳನ್ನು ಮಾಡೋದಿಲ್ಲ ಅಂದ್ರೆ ಈ ಏನು ಮಾತು ಕೊಟ್ಟಿರಲ್ಲ, ಈ ಮಾತಿಗೆ ತಕ್ಕದಾಗಿ ನಡೆದ್ರಂದ್ರೆ ವಚಿಸಿ ಅನುಭವಿ ಆಗದವ ಪಿಶಾಚಿಯಯ್ಯ. ಇದಕ್ಕೆ ನಾವು ಮಾತು ಕೊಟ್ಟು ತಪ್ಪಿದೇವು ಅಂದ್ರೆ ನಾವೇ ಪಿಶಾಚಿಗಳು. ವಚಿಸಿ ಅನುಭವಿ ಯಾದವ ಪಂಡಿತನಯ್ಯ. ರಾನಡೆ ಮಹಾರಾಜ ಹೆಂಗ್ ರಾನಡೆ ಪಂಡಿತ ಇದ್ದಾರೆ ಅಂತ ಪಂಡಿತರು ನಾವಾಗ್ಬೋದು. ವಿದ್ಯೆ ಯಾರ ಕೈ ವಿಷಯ ಐತಿ? ಭಾಳ ಜನ ಆ ಥರ ನಾವು ಓದಿದ್ರೆ ತಿಳಿದಿಲ್ಲ, ನನಗೆ ತಲೆಯಾಗ ಹತ್ತಂಗಿಲ್ಲ, ನಮ್ಮ ಮನ್ಯಾಗ ಯಾರು ಶಾಣ್ಯರು ಇದ್ದಿದ್ದಿಲ್ಲ, ಹಿಂಗೆಲ್ಲ ಹೇಳ್ತಾರೆ. ಇಲ್ಲ, ಅದಕ್ಕೆ ಸೊಲಾಪುರ ಸಿದ್ದರಾಮೇಶ್ವರ ಸ್ಪಷ್ಟವಾಗಿ ಹೇಳ್ತಾರೆ, ವಿದ್ಯೆ ಎಂಬುದು ಅಭ್ಯಾಸಿಕನ ಕೈವಶ. ಯಾರು ನಿರಂತರ ಹೊಳ್ಳಿ ಹೊಳ್ಳಿ ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು, ಹೊಟ್ಟೆ ಗುರಿ ಮುಟ್ಟತಕ ಏಳು, ಎಚ್ಚರಾಗು, ನಿಲ್ಲದಿರುವಂತೆ. ಹಂಗ ನಾನು ನನ್ನ ಉದ್ದೇಶ ಏನು, ನಾನು ಶಾಲೆಗೆ ಫಸ್ಟ್ ಬರಬೇಕು, ನಾನು ನಾನು ನನ್ನ ಗೋಲ್ಡ್ ಮೆಡಲ್ ತೊಗೊಂಡು ಪಾಸ್ ಆಗೈತಿ, ನಾನು ಗೋಲ್ಡ್ ಮೆಡಲ್ ತೊಗೊಂಡು ಪಾಸ್ ಆದ್ರೆ ನಮ್ಮ ತಂದೆ ತಾಯಿ ಬಂಧು ಬಳಗ ಎಲ್ಲರಿಗೂ ಸಂತೋಷ, ಶಾಲೆಗೆ ಸಂತೋಷ, ಅವ್ರಿಗೆಲ್ಲ ಸಂತೋಷ ಪಡಿಸೋದೇ ನನ್ನ ಕೆಲಸ. ಹಂಗೆ ಮಾಡ್ಬೇಕಾದ್ರೆ ನಾನು ನಿರಂತರ ಶ್ರಮ ಹಾಕಬೇಕು. ಸುಮ್ ಸುಮ್ಕೆ ಎಲ್ಲರೇ ಯಾರೇ ಹೇಳಿದ್ರವ್ವ ಎಲ್ರಿ ಯಾರು ಪ್ರಾರ್ಥನೆ ಮಾಡಿದ್ರ, ಎಲ್ರಿ ಬೇಡ್ಕೊಂಡ್ರ, ಈ ಕಲ್ಲಿನ ಮುಂದೆ ಇದ್ರ ಮುಂದೆ ಹೋಗಿ ನಿಂತ್ಕೊಂಡು ಹಿಂಗ್ ನನಗೆ ಒಂಜರ ವಿದ್ಯೆ ಕೊಡು ಅಂದ್ರ ಬರುದಿಲ್ಲ. ವಿದ್ಯೆ ಅನ್ನೋದು ನಾವು ಅಭ್ಯಾಸ ಮಾಡೋದ್ರಿಂದ ಮಾತ್ರ ಪಡಿಲಕ್ ಸಾಧ್ಯ ಆಕೈತಿ. ಅಂತ ಅಭ್ಯಾಸವನ್ನು ಮಾಡಿ. ಅವಿದ್ಯೆ ಅನ್ನಂತ್ರ ಯಾರು ಇರ್ತದ? ಎಲ್ಲರಲ್ಲಿ ವಶ. ಸುಮ್ಮ ಆರಾಮ್ ಮಕ್ಕೊಂಡ್ಬಿಡ್ರಿ, ಬೆಳ ಬೆಳತಾನ ನಿದ್ದೆ ಮಾಡೋದು, ಚಂತಾನ ಸಾಲ್ಯಾಗಿದ್ದ ಅಲ್ಲೇ ಮಾಡೋದು. ಅವ್ರು ಹೇಳಿದ್ರು ನಮ್ಮ ಅವ್ರ ಮುಂದೆ ಬರ್ರಿ, ಇದು ಮಾಡ್ರಿ. ಹಂಗ ಗುರುವಿನ ಮಾತು ಕೇಳಲಿಕ್ಕಂದ್ರ ಆಟೋಮೆಟಿಕ್ ಅದು ಅವಿದ್ಯಾವಂತರಾಗಿಬಿಡ್ತೀವಿ. ಅದಕ್ಕೆ ನಾವೇನಾಗಬೇಕು? ವಿದ್ಯೆಯನ್ನು ಪಡೆದು ವಿದ್ಯಾವಂತರಾಗಬೇಕು. ಈ ವಯಸ್ಸು ಏನೈತಲ್ಲಪ್ಪ, ಇದು ವಯಸ್ಸು ಅಂತ ವಯಸ್ಸಪ್ಪ ಅಂತಂದ್ರೆ ಇದು ನಾವು ಒಮ್ಮೆ ಈ ಗುಡ್ಡನ ಕಿತ್ತು ಹಾಕಿಬಿಡ್ಬೋದು, ಇದು ದೊಡ್ಡ ಬಂಡಿಗಳ ಎತ್ತಿ ಕಡೆ ಒಗಿಬೋದು, ಒಬ್ರು ಯಾವ ನಿಮ್ಗೆ ಎತ್ತಿ ತಲೆ ತಲೆ ಮಾಡಿ ಒಗಿಬೋದು. ಅಂತ ಒಂದು ಭಾಳ ಭಾಳ ಎನರ್ಜಿ ಇರುವಂತ ವಯಸ್ಸು ಯಾವ್ದಪ್ಪ ಅಂದ್ರ ಇದೆಲ್ಲ ತಮ್ಮ ವಯಸ್ಸು. ಈ ಸಮಯದಲ್ಲಿ ಏನಿರ್ತದ? ಉತ್ಸಾಹ ಇರ್ತೈತಿ. ಏನಾರ ಕೆಟ್ಟ ವಸ್ತುಗಳು ಯಾವ್ದು ಎಲ್ಲಾರು ಬೇಡ ಬೇಡ ಅಂತದ ಅದನ್ನ ಪರೀಕ್ಷೆ ಮಾಡೋದು, ಯಾಕೆ ಬೇಡ ಅಂತ ಅನ್ನೋಂಥ ಒಂದು ಮನೋಭಾವ ಇರ್ತದೆ. ಇಂತಹ ಸಂದರ್ಭಗಳಲ್ಲಿ ನಾವು ದುಶ್ಚಟಕ್ಕೆ ಬಲಿಯಾಗುದು. ನಾವು ದುಶ್ಚಟಕ್ಕೆ ಬಲಿಯಾಗುವಂತ ದಿನಗಳಪ್ಪ ಅಂತಂದ್ರ ಆ ಈ ಹ್ಯಾಪಿ ಬರ್ತ್ಡೇ ಅಂತ ಮಾಡೋದು, ಹೊಸ ಹೊಸ ನ್ಯೂ ಇಯರ್ ಅಂತ ಮಾಡೋದು, ಈ ಜೂನ್ ಸಾತ್ ಅಂತ ಅದ್ ಮಾಡೋದು, ಆ ಹೋಳಿ ಹುಣ್ಣಿಮೆ ದಿವಸ ಬಣ್ಣ ಆಡೋ ದಿವಸ ಅಂತ ಏನು ಬರ್ತೇವೆ ಅಂದ್ರೆ ಇವೆಲ್ಲ ಹೊಸ ಹೊಸ ದುಶ್ಚಟಗಳು ತಯಾರಾಗುವಂತ, ಅಂದ್ರೆ ಕುಡುಕರು ಹೆಚ್ಚಾಗಿ ಕುಡುಕರು ತಯಾರಾಗುವಂತ ದಿನಗಳು. ಅದಕ್ಕೆ ಈ ಆದಷ್ಟು ಈ ದಿನಗಳಿಂದ ನಾವೆಲ್ಲ ಯುವಕರು ಏನು ಮಾಡ್ಬಿಡ್ಬೇಕು, ನಾವು ಹೊರಗೆ ಬರ್ಲಾರ್ದಂಗ, ಅಂಥವ್ರ ಸಂಘದೊಳಗೆ ಹೋಗಲಾರ್ದಂಗ ಇರಬೇಕು. ಸಂಘವೆರಡು ಉಂಟು, ಒಂದು ಸಜ್ಜನರ ಸಂಘ, ಒಂದು ದುರ್ಜನರ ಸಂಘ. ಯಾರ ಸಂಘ ಮಾಡಿದ್ರೆ ನಮಗೆ ಹಿತ ಆಗ್ತೈತಿ, ನಮ್ಮ ಬದುಕು ಚೆನ್ನಾಗ್ ಆಗ್ತೈತಿ ನೋಡುವ ಅಂಥವ್ರ ಸಂಘವನ್ನ ಮಾಡಬೇಕು. ಅದಕ್ಕೆ ದುಶ್ಚಟಗಳನ್ನ ಮಾಡಬಾರ್ದು. ದುಶ್ಚಟ ಅನ್ನೋದು ಇರ್ತೈತಿ, ಅದು ಬಹಳ ಕೆಟ್ಟ. ಅದು ಆರಂಭದೊಳಗೆ ಮಜಾ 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 ಅನ್ನಿಸ್ತೈತಿ, ಆದ್ರೆ ಹಿಂದೆ ಹೋಗಿ ಇಡೀ ನಮ್ಮ ಜೀವನವನ್ನೇ ಸಜಾ ಮಾಡಿಬಿಡ್ತೈತಿ. ಅದಕ್ಕೆ ದುಶ್ಚಟ ಮಾಡೋದ್ರಿಂದ ನಮ್ಮ ಅರಿವು ಹಾನಿ ಆಗ್ತೈತಿ. ಇಲ್ಲಿ ವಿಜಯಪುರದಾಗ ಒಬ್ಬರು ದೊಡ್ಡ ಆಫೀಸರ್ ಅದಾರ, ಏನಾದ್ರೂ ಅವ್ರು ಏನೋ ಎರಡು ವರ್ಷ ಸರ್ವಿಸ್ ಐತಿ, ನೌಕರಿ ಮಾಡ್ತಾರ. ಅವರು ಬರ್ಬೇಕಾದ್ರೆ ಏನ್ ಮಾಡ್ತಾರ ಗೊತ್ತಾ? ನಾಲ್ಕು ಕ್ಯಾಪ್ ಹಾಕೊಂಡ್ ಬರ್ತಾರ. ಹಲ್ಲಿನ ಕ್ಯಾಪ್ ಅದಲ್ಲ, ಈ ಗಲ್ಲದ ಕ್ಯಾಪ್ ಹಾಕೊಂಡ್ ಬರ್ತಾರ. ಇಲ್ಲಿ ಮ್ಯಾ ಈ ಕಡೆ ಒಂದು ಕ್ಯಾಪ್ ಹಾಕ್ತಾರ, ಒಳಗೊಂದು, ಈ ಕಡೆ ಒಂದು, ಈ ಕಡೆ ನಾಲ್ಕು ಕ್ಯಾಪ್ ಹಾಕೊಂಡ್ ಬರ್ತಾರೆ. ಆ ಕ್ಯಾಪಿನ ಕಿಮ್ಮತ್ತ ಹತ್ತು ಲಕ್ಷ ರೂಪಾಯಿ ಅದಾವ. ಹಿಂಗ್ ಹಾಕೊಂಡು ಪಟಕ್ಕನೆ ಒತ್ತು ಪಟಕ್ಕ ಹಿಂಗ ಹಾಕೊಂಡ್ ಬರ್ತಾರೆ. ಯಾಕಂದ್ರ ಸ್ಟಾರ್ ತಂಬಾಕು ಏನಂದಲ್ಲ, ಅಪ್ಪು ತಿಂದು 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 ಎಲ್ಲ ಕೊಳತು ಹೋಗ್ಬಿಟ್ಟಾರ. ಪಗಾರ ಮೂರು ಲಕ್ಷ ರೂಪಾಯಿ ಪಗಾರ ಐತಿ. ಏನಾರ ಮಕ್ಕೊಂಡ್ರ ಅವ್ರು ಅವ್ರದ್ದು ಮಕ್ಳು ಮಕ್ ತಾವೇ ಅವ್ರ ಮಕ್ಳ ಕಲ್ಪನೆ ಮಾಡ್ಕೊಡ್ರಿ. ಅಪ್ಪನ ಮಕ್ಳು ಮಕ್ಕಳಕೈತೇನ ಉಸಿರು ಮೂಗ್ಲೆಲ್ಲ ಎಲ್ಲಿ ಹೋಗಿ ಬಾಸ್ ಬಾಸ್ ಹೊಕ್ಕಿರ್ತೈತಿ. ಅಂದ್ರ ಅಂಥದ್ದು ಆಗಬಾರ್ದಪ್ಪ ಅಂದ್ರ ನಾವು ಯಾರೂ ದುಶ್ಚಟಗಳನ್ನ ಮಾಡಬಾರ್ದು.
ಹಾಲು ಕುಡಿದು ಕುಡಿದು ಮಕ್ಕಳು ಬದುಕುವುದೇ ಕಷ್ಟದ ಜಗತ್ತಿನ. ರೋಗ ರುಜಿನ ಕಾಯಿಲೆ ಕಸಾಲೆಗಳು ಬರ್ತಿರ್ತಾವ. ಅಂತರ ನಾವು ಏನಾರ ದುಶ್ಚಟ ಮಾಡಿದ್ವಿ, ತಂಬಾಕು ತಿಂದಿವಿ, ಸೇದಿದೀವಿ, ದಾರು ಕುಡಿದೀವಿ, ಇಂಥವು ಏನಾರ ಮಾಡಿದೀವಿ ಅಂದ್ರ ನಾವು ಯಾರಿಗೆ ಮೋಸ ಮಾಡ್ದಂಗಾಗ್ತದ? ಇಡೀ ಭಾರತ ಮಾತೆಗೆ ಮೋಸ ಮಾಡ್ದಂಗಾಗ್ತದ, ನಾವು ಇಡೀ ಸಮಾಜಕ್ಕೆ ಮೋಸ ಮಾಡ್ದಂಗಾಗ್ತದ, ನಮ್ಮ ಗುರು ವೃಂದಕ್ಕ, ತಂದೆ ತಾಯಿಗಳಿಗೆ ಎಲ್ಲರಿಗೆ ಮೋಸ ಮಾಡ್ದಂಗಾಗ್ತದ. ಅದಕ್ಕೆ ನಾವು ಜೀವನದಲ್ಲಿ ಯಾರೂ ದುಶ್ಚಟವನ್ನು ಮಾಡದೇ ಇರುವುದು, ಮಾಡ್ಲಾರ್ದಂಗೆ ಇರಬೇಕು. ಈ ಭಾರತದ ಭವಿಷ್ಯ ಯಾರ ಕೈಯಾಗೈತಿಪ್ಪ ಅಂದ್ರ ನನ್ನ ಕೈಯಾಗೈತಿ. ನಾನೇ ಈ ಭಾರತದ ಭವಿಷ್ಯಕಾರನಂತ ಭಾವನೆಯನ್ನು ಇಟ್ಕೊಂಡು ನಾವೆಲ್ಲ ಸತ್ಪ್ರಜೆಗಳಾಗೋಣ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.